ಮುಸ್ಲಿಂ ಸಮಾಜಕ್ಕೆ ಒಂದು ಕರಾಳ ದಿವಸ ಅಂತ ನಾವು ಹೇಳ್ಬೋದು. ಯಾಕಂದರೆ ನಮಗೆ ನಮ್ಮ ಒಂದು ಆತ್ಮ ಅಂದರೆ ನಮ್ಮ ಕುರಾನ. ಆ ನಮ್ಮ ಕುರಾನನ್ನು ಮಸೂತಿಯಿಂದ ತೆಗೆದುಕೊಂಡು ಹೋಗಿ ಹೊರಗಡೆ ಅದು ಸುಟ್ಟಿದ್ದಾರೆ ಅಂದರೆ ಅದೊಂದು ದೊಡ್ಡ ಒಂದು ನಮಗೊಂದು ಸಹಿಸಿಕೊಳ್ಳುವಂಥ ಒಂದು ದೊಡ್ಡ ಘಟನೆ ನಮ್ಮೊಂದಿಗೆ ಗೊತ್ತಾಗಿದೆ. ಇದು ಮುಂಜಾನೆ 5 ಗಂಟೆ ಸುಮಾರಿಗೆ ನಮಗೆ ವಿಷಯ ಗೊತ್ತಾಗಿದೆ. ಮತ್ತು ಇದೇನಾಗಿದೆ ಅಂದರೆ ವೆಲ್ ಪ್ಲ್ಯಾಂಡ್ ಆಗಿದೆ. ಯಾಕೆ ವೆಲ್ ಪ್ಲ್ಯಾಂಡ್ ಆಗಿದೆ ನಾನು ನಿಮ್ಗೆ ಹೇಳ್ತಂದರೆ, ನಿನ್ನೆವರೆಗೆ ಮಧ್ಯಾಹ್ನ 2 ಗಂಟೆವರೆಗೆ ಮಸೂತಿಯಲ್ಲಿ CCTV camera ನಾವೆಲ್ಲ ಎಲ್ಲರೂ ಕುಣಿಸ್ತಾ ಇದ್ದೀವಿ. ಈಗ ನಿನ್ನೆ 2 ಗಂಟೆ ತನಕ CCTV ಮಸೂತಿ ಕ್ಯಾಮ್ರಾ ಚಾಲೂನಿತ್ತು. ಅದನ್ನು ಮಸೂತಿ ಕ್ಯಾಮ್ರಾ ಅದನ್ನ ರಿನೋವೇಷನ್ ಮಾಡ್ಬೇಕಂತ ಹೇಳಿ ಅದು ಕ್ಯಾಮ್ರಾ ನಾವು ಬಂದ್ ಮಾಡಿದಾಗ ಅವ್ರಿಗದು ಆ ವಿಷಯ ಹೆಂಗೆ ಗೊತ್ತಾಯ್ತು? ಯಾರು ಲೋಕಲ್ ಆರ್ಟ್ಸ್ ಇರ್ಬೋದು ಅಥವಾ ಯಾರಾದರೂ ವಿಷಯ ಅವ್ರಿಗೆ ಗೊತ್ತಾಗಿರ್ಬೋದು ಅಂತೇಳಿ. ಅಂದರೆ ಇದ್ರ ಹಿಂದೆ ಒಂದು ದೊಡ್ಡ ಒಂದು ವ್ಯಕ್ತಿ ಕೈವಾಡಿದಿರ್ಬೋದು ಅಥವಾ ಇದ್ರ ಹಿಂದೆ ಒಂದು ದೊಡ್ಡ ಒಂದು ಷಡ್ಯಂತ್ರ ಇರ್ಬೋದು ಅಥವಾ ಒಂದು ವೆಲ್ ಪ್ಲ್ಯಾನ್ ಇರ್ಬೋದು. ಯಾಕಂದರೆ ಅವರು ಕ್ಯಾಮ್ರಾಗೆ ಗೊತ್ತಾಗಿದ್ದು ಬಂದು ಅವಾಗ ರಾತ್ರಿ ಬಂದು ಅದನ್ನು ಕುರಾನ ಮತ್ತು ಹದೀಸು ಅದನ್ನು ಸುಟ್ಟದಲ್ಲದೆ ಅದ್ರ ಮೇಲೆ ಚಪ್ಪಲಿಟ್ಟು ಸುಟ್ಟಿದ್ದಾರೆ ಅಂದರೆ ಅವ್ರು ಎಷ್ಟು ಕ್ರೂರ ಮನುಷ್ಯ ಇರ್ಬೋದು.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.